ಅಲ್ಲಿ ನೋಡಿ ಸರ್.
ಸ್ನೇಹಿತರೆ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ Abhigani. ನಾನು ನೀವು ಹೇಳೋಕೆ ಬಂದಿರೋ ವಿಷಯ ಏನಂತ ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ. Dharmastala ದಲ್ಲಿ ಏನೇನು ನಡೀತದೆ ಅಂತ ಎಲ್ಲರಿಗೂ ಗೊತ್ತಿದೆ. ಅನಾಮಿಕನೊಬ್ಬ ತಾನು ನೂರಾರು ಶವಗಳನ್ನು ಹೊತ್ತಿದ್ದೇನೆ ಅಂತ ಹೇಳಿ ಎಸ್ ಐ ಟಿ ಮುಂದೆ ಹಾಜರಾಗಿದ್ದ. ಎಸ್ ಐ ಟಿ ಅವರು ಅವನನ್ನು ವಿಚಾರಣೆ ಮಾಡಿ ಅವನು ಅವನ ಹತ್ತಿರ ಜಾಗಗಳನ್ನು ತೋರಿಸ್ಲಿಕ್ಕೆ ಹೇಳಿದ್ರು. ಆ ಜಾಗಗಳನ್ನು ಗುರುತು ಮಾಡಿದರು. ಆ ಗುರುತು ಮಾಡಿದ ಜಾಗಗಳನ್ನು ಉತ್ಖನನ ನಡೀತಾ ಇದೆ, ಮೂಳೆಗಳು ಸಿಕ್ಕಿವೆ ಅಂತ ಮಾಹಿತಿ ಇದೆ. ಅದನ್ನೆಲ್ಲವನ್ನು ಈ ನಮ್ಮ ನ್ಯೂಸ್ ಚಾನಲ್ಗಳು ರಿಪೋರ್ಟ್ ಮಾಡ್ತಾ ಇದೆ, ವಿಡಿಯೋ ಶೂಟ್ ಮಾಡಿ ಅದನ್ನೆಲ್ಲ ರಿಪೋರ್ಟ್ ಮಾಡ್ತಾ ಇದೆ. ಅದೇ ವಿಡಿಯೋ ನ್ಯೂಸ್ ಚಾನಲ್ಗಳಷ್ಟೇ ಅಲ್ಲದೆ ನಮ್ಮ ಯೂಟ್ಯೂಬ್ ಚಾನಲ್ಗಳೆಲ್ಲವೂ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಪ್ರಸಾರ ಮಾಡ್ತಿದೆ. ಅದೇ ರೀತಿ ನಿನ್ನೆ ಬಿಗ್ ಬಾಸ್ ಖ್ಯಾತಿಯ ರಜತ್ ಅವರು ಸಹೋದರಿ ಸೌಜನ್ಯ ಮನೆಗೆ ಭೇಟಿ ಕೊಟ್ಟಿದ್ದರು. ಸಹೋದರಿ ಸೌಜನ್ಯ ತಾಯಿಯವರಿಗೆ ಸಾಂತ್ವನ ಹೇಳಿ ಅಲ್ಲಿಂದ ಬರಬೇಕಾದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗಳಾದ ಕುಡ್ಲ ರಾಂಪೇಜ್ ಮತ್ತು ಯುನೈಟೆಡ್ ಮೀಡಿಯಾದವರು ಅವ್ರ ಹತ್ರ ಅವ್ರ ಹತ್ರ ಮಾತಾಡಿ ಅಂಥೇಳಿ ಅವ್ರನ್ನ ಮಾತಾಡಿಸ್ತಿರ್ಬೇಕಾದ್ರೆ ರೋಡಲ್ಲಿ ಬಂದಂತಹ ದೊಡ್ಡ ದೊಡ್ಡ ಗಾಡಿ, ಕಾರು, ಬೈಕ್ ಮೇಲೆ ಬಂದಂತಹ ದುಷ್ಕರ್ಮಿಗಳು ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಅವರು ಕ್ಯಾಮ್ರಾನೆಲ್ಲ ಕಿತ್ಕೊಂಡು ಅವ್ರಿಗೆ ಹೊಡೆದು ಹೊಡೆದಾಕಿ ಹೋಗಿದ್ದಾರೆ. ಈಗ ಅವರು ಯುನೈಟೆಡ್ ಮೀಡಿಯಾ ಮತ್ತು ಕುಡ್ಲ ರ್ಯಾಂಪೇಜ್ ಚಾನಲ್ ಯೂಟ್ಯೂಬ್ ಚಾನಲ್ನ ಯೂಟ್ಯೂಬ್ ಚಾನಲ್ನವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅವರು ಆದಷ್ಟು ಬೇಗ ಗುಣಮುಖ ಆಗಬಲ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸೋಣ. ಅದ್ರ ಬಗ್ಗೆ ಎಲ್ಲ ಒಂದೊಂದು ವಿಡಿಯೋ ಫುಟೇಜ್ ಇದೆ, ಅದನ್ನು ಹಾಕ್ತೀನಿ ನೋಡಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.
ಆದ್ರೆ ನಾನು ಹೇಳೋದೇನು ಅಂದ್ರೆ, ಇದು ಮಾಡೋದು ತಪ್ಪು ಸರ್, ತೀರಾ ತಪ್ಪು. ಯಾಕೆ ಅಂದ್ರೆ ನಾವು ಹೋಗಿರೋದು ಒಂದು ಒಳ್ಳೆ ವಿಷಯಕ್ಕೆ. ಹಂಗಿದ್ದಾಗ ಅಲ್ಲಿ ಹೋಗಿ ಮಾತಾಡ್ತಾ ಇದ್ದೀವಿ ಅಂದಾಗ ಪ್ರೆಸ್ ಅವ್ರ ಮೇಲೆ ಅಟ್ಯಾಕ್ ಮಾಡೋದು ತೀರಾ ತಪ್ಪು. ಮಾತಾಡಿದ್ರೆ ನಮ್ಮ ಹತ್ರ ಮಾತಾಡ್ಬೇಕಾಗಿತ್ತು, ನಮ್ಮ ಹತ್ರ ಏನೂ ಮಾತಾಡದೆ ಏಕಾಏಕಿ ಬಂದು ಪ್ರೆಸ್ ಅವ್ರ ಮೇಲೆ ಬಿದ್ದು ಆ ಏಂತಕ್ಕೆ ವಿಡಿಯೋ ತಗೊಂತಾ ಇದ್ದೀರಾ, ಏಂತಕ್ಕೆ ಆ ವಿಡಿಯೋ ಮಾಡ್ತಾ ಇದ್ದೀರಾ, ಆಮೇಲೆ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ದೀರಾ, ಯಾರೂ ಮಾತಾಡಿಲ್ಲ, ನಾನಂತೂ ಮಾತಾಡಿಲ್ಲ. ನಾನು ಶಿವನ್ ಭಕ್ತ, Dharmastala ದ ಬಗ್ಗೆ ನನ್ಗೆ ಅಪಾರವಾದ ಗೌರವ ಇದೆ. ಬಟ್ ಆದರೆ ಅಲ್ಲಿ ಆಗ್ತಿರೋ ಒಂದು ಸನ್ನಿವೇಶ, ಆ, ಈ ಈ ಘಟನೆಗಳೆಲ್ಲ ನೋಡಿದಾಗ ಸರ್ ಇದನ್ನ ಇದು ಆಚೆ ತೆಗೆದ್ರೆ ಇದಕ್ಕಿನ್ನ ಒಳ್ಳೆ ಹೆಸರು ಬರುತ್ತೆ. ಯಾರು ಮಾಡ್ತಾವ್ರೋ ಅದು ಸಿಗಾಕೊಂಡ್ರೆ ಇನ್ನೂ ಒಳ್ಳೆ ಹೆಸರು ಬರುತ್ತಲ್ವಾ? ಭಯ ಯಾಕೆ ಬೀಳ್ಬೇಕು, ಯಾಕೆ ಮಾಡ್ಬೇಕು ಈ ತರ ಎಲ್ಲ ಮಾಡಿದ್ದು. ಆಮೇಲೆ ನನ್ನ ಈ ಕಡೆ ಎಳ್ಕೊಂಬಂದು ಆ, ಕಾರಲ್ಲಿ ಹತ್ಸಿ ನೀವು ಹೋಗಿ ಸರ್.
ನಮ್ಗೆ ಕಾನೂನು ರೀತಿಯಲ್ಲಿ ರಕ್ಷಣೆ. ನಾಳೆಯಿಂದ ಯಾವನ ಒಬ್ಬ ಧರ್ಮಸ್ಥಳದ ಚೇಲ ನೇತ್ರಾವತಿಯಲ್ಲಿ ಬಂದು ತೊಂದರೆ ಕೊಟ್ರೆ ಮುಂದೆ ನಾವು ಕೂಡ ಜನ ಸೇರಿಸಿ ಮುಟ್ಬೇಕಾಗ್ತದೆ, ಜನ ಸೇರಿಸಿ ಮುಟ್ಬೇಕಾಗ್ತದೆ. ಎಚ್ಚರಿಕೆ ಇದು. ಯಾಕಂತ ಹೇಳಿದ್ರೆ ಹದಿಮೂರು ವರ್ಷದಿಂದ ಮಾಡಿದಂತಹ ಹೋರಾಟ ಇವತ್ತು ಒಂದು ಹಂತಕ್ಕೆ ಬಂದು ನಿಂತಿದೆ. ಅತ್ಯಾಚಾರಿಗಳನ್ನು ಜೈಲಿಗೆ ತಳ್ಳುವ ತನಕ ನಾವು ಮುಟ್ಟಿದ್ದೇವೆ. ಅದಕ್ಕೋಸ್ಕರ ನಾವು ಕಾನೂನನ್ನು ಕೈಗೆ ತಗೊಳ್ಳುವುದಿಲ್ಲ. ಒಂದು ವೇಳಿಂದ ಒಂದು ವೇಳೆ ಕಾನೂನು ಪಾಲಕರಿಗೆ ಇದನ್ನು ರಕ್ಷಣೆ ಮಾಡೋದಿ ಮಾಡಲಿಕ್ಕೆ ಆಗದಿದ್ದಲ್ಲಿ ನಾವು ಕೂಡ ಖಂಡಿತವಾಗಿಯೂ ಉತ್ತರಕ್ಕೆ ಪ್ರತ್ಯುತ್ತರ ಖಂಡಿತವಾಗಿ ಕೊಡ್ತೇವೆ. ಈ ಎಚ್ಚರಿಕೆ ಇರಲಿ ಅಂತ ಮಾತನ್ನು ಇವತ್ತಿನಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇಲ್ಲಿ ನೋಡಿ, ಇದು ಬೆನಕ ಹಾಸ್ಪಿಟಲ್. ಇಲ್ಲಿ ನಾಲ್ಕು ಜನ ಆ, ಮಾಧ್ಯಮದವರು, ಟಿವಿ ಚಾನೆಲ್ ಮಾಧ್ಯಮದವರು, ಆ, ಕೂಡ್ಲಾ ರಾಂಪೇಜ್ ಅಜಯ್ ಅವರು, ಅಭಿ ಯುನೈಟೆಡ್ ಮೀಡಿಯಾ, ಸಂಚಾರಿ ಸ್ಟುಡಿಯೋ ಮತ್ತು ಅವ್ರ ಜೊತೆಗಿದ್ದಂತಹ ಕ್ಯಾಮ್ರಾಮನ್ ಮತ್ತೆ ಇನ್ನೊಬ್ಬ ಪ್ರಮೋದ್ ಅಂತ ಹೇಳಿ ಸೌಜನ್ಯ ಹೋರಾಟದಲ್ಲಿ ಗುರುತಿಸಿಕೊಂಡವರು. ನಾಲ್ಕು ಜನಕ್ಕೆ ಹೊಡೆದಿದ್ದಾರೆ. ಅವಾಗ ಎಲ್ಲಾ ಜನರು ಕೂಡ ಪಾಪ ಅವ್ರಿಗೆ ಏನ್ ಏನ್ ಏಟಾಗಿದೆ, ಗಾಯಾಳುಗಳಿಗೆ ನೋಡಕ್ ಬಂದಿದ್ದಾರೆ. ದಯವಿಟ್ಟು ನೋಡ್ಬಿಡಿ. ಇಲ್ಲಿ ಯಾವುದೇ ರೀತಿಯಾದಂತಹ ಗಲಾಟೆಗಳನ್ನ ಹೋರಾಟಗಾರ ಆಗ್ಲಿ ಇಲ್ಲಿರೋ ಜನಸಾಮಾನ್ಯರು ಯಾರು ಮಾಡಿಲ್ಲ. ಈಗ ಸುವರ್ಣ ಚಾನೆಲ್ ಇಂದ ಡ್ರಾಮಾ ಮಾಡೋದಕ್ಕೆ ಇಬ್ರು ಅಲ್ಲಿ ವರದಿಗಾರರು ಇಲ್ಲಿ ಬಂದು ನಿಮ್ದು ಇಂಟರ್ವ್ಯೂ ಕೊಡಿ ಅಂತ ಕೇಳಿದ್ರು. ಸುವರ್ಣ ಚಾನೆಲ್ನ ಅಜಿತ್ ಜೈನ್ ತನ್ನನ್ನು ತಾನು ಮಾರ್ಕೊಂಡಿದ್ದಾನೆ ಅಂತ ಹೇಳಿ ಎಲ್ರಿಗೂ ಕೂಡ ಗೊತ್ತಿದೆ. ವೀರೇಂದ್ರ ಜೈನ್ ಅತ್ಯಾಚಾರಿ ಕೊಲೆಗಡಕನನ್ನ ರಕ್ಷಣೆ ಮಾಡೋದಕ್ಕೆ ಟಿವಿ ಶೋ ಮಾಡ್ತಾನೆ, ಶೋ ಪುಟಪ್ ಮಾಡ್ತಾನೆ, ಒಬ್ಬ ದೊಡ್ಡ ದಗಾಬಾಜಿ ಲಂಚಕೋರ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ. ಈಗ ಇಲ್ಲಿ ಬಂದು ಡ್ರಾಮಾ ಮಾಡಿ ಜನರು ನೀನು ಯಾಕೆ ಬಂದಿದೀಯ ಅಂತ ಕೇಳಿದ್ದಕ್ಕೆ ಈಗ ದೊಡ್ಡದಾಗಿ ಫ್ಲಾಶ್ ಆಗಿ ಹಾಕ್ತಾ ಇದ್ದಾರೆ. ಹಲ್ಲೆ ಯಾವುದೇ ರೀತಿಯಾದಂತಹ ಹಲ್ಲೆ ಇಲ್ಲ. ದಯವಿಟ್ಟು ಪೊಲೀಸರು ಕೂಡ ಇಲ್ಲೇ ಇದ್ದಾರೆ, ದಯವಿಟ್ಟು ನೋಡ್ಕೊಂಡ್ಬಿಡಿ. ಪೊಲೀಸರು ಇದ್ದಾರೆ, ಎಲ್ಲರೂ ಕೂಡ ಶಾಂತ ರೀತಿಯಿಂದ ಇದ್ದಾರೆ. ಇದು ಸಾರ್ವಜನಿಕರ ಗಮನಕ್ಕೆ, ಪೊಲೀಸರ ಗಮನಕ್ಕೆ.